ಪ್ರಭಾವಿಗಳ ಕುಮ್ಮಕ್ಕಿನಿಂದ ನಿವೇಶನ ಹಂಚಿಕೆಯಲ್ಲಿ ತಾರತಮ್ಯ, ಅರ್ಹ ಫಲಾನುಭವಿಗಳಿಗೆ ನಿವೇಶನ ನೀಡುವಂತೆ ಆಗ್ರಹ. ಕಾಂಗ್ರೆಸ್ ಮುಖಂಡ ಹನುಮಂತಗೌಡ ಚಂಡೂರು ಇವರ ಕುಮ್ಮಕ್ಕಿನಿಂದ ದಬ್ಬಾಳಿಕೆ. ಶಿರೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಂಡೂರು ಗ್ರಾಮದ ನಿವೇಶನ ಹಂಚಿಕೆಯಲ್ಲಿ ತಾರತಮ್ಯ ನೀತಿ ಅನುಸರಿಸಿ ಪ್ರಭಾವಿ ವ್ಯಕ್ತಿಗಳ ಮಾತಿನಂತೆ ಹಣ ನೀಡಿದವರಿಗೆ ನಿವೇಶನ ಹಂಚಿಕೆ ಮಾಡಲಾಗಿದೆ ಎಂದು ಚಂಡೂರು ಗ್ರಾಮದ ರವೀಂದ್ರಗೌಡ ಪಾಟೀಲ್ ಅವರು ಆರೋಪಿಸಿದರು. ಶನಿವಾರ ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಿರೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಂಡೂರು ಗ್ರಾಮಸ್ಥರಿಗೆ ಆಶ್ರಯ ನಿವೇಶನ ಹಂಚಿಕೆಯಲ್ಲಿ ತಾರತಮ್ಯವಾಗಿದ್ದು, ಪಿಡಿಒ ಹಾಗೂ ಅಧ್ಯಕ್ಷರು ತಮ್ಮ ಮನ ಬಂದಂತೆ ವರ್ತಿಸುತ್ತಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಚಂಡೂರು ಗ್ರಾಮಸ್ಥ ನಿಂಗಪ್ಪ ಕುರಿ ಅವರು ಮಾತನಾಡಿ, ಶಿರೂರು ಗ್ರಾಮ ಪಂಚಾಯತ್ ಪಿಡಿಒ ಅವರು ಚಂಡೂರು ಗ್ರಾಮದಲ್ಲಿ ಮಾಡಬೇಕಾದ ಗ್ರಾಮ ಸಭೆಯನ್ನ ಶಿರೂರು ಪಂಚಾಯಿತಿಯಲ್ಲಿ ನಡೆಸಿ ನಿಯಮ ಬಾಹಿರವಾಗಿ ಫಲಾನುಭವಿಗಳ ಆಯ್ಕೆ ಮಾಡಿದ್ದಾರೆ ಎಂದರು. ಈ ರೀತಿಯಾಗಿ ನಿಯಮ ಬಾಹಿರು ನಿವೇಶನ ಹಂಚಿಕೆ ಮಾಡಿದ್ದನ್ನ ಪಿಡಿಒ ಅವರಿಗೆ ಪ್ರಶ್ನೆ ಮಾಡಿದ್ರೆ ದಬ್ಬಾಳಿಕೆ ನಡೆಸ್ತಾರೆ ಅಂತ ಆರೋಪಿಸಿದ್ರು. ಈ ಕುರಿತು ಮೇಲಾಧಿಕಾರಿಗಳಿಗೆ ಹಲವಾರು ಬಾರಿ ಮನವಿ ಸಲ್ಲಿಸಿದ್ರು ಯಾವುದೇ ಪ್ರಯೋಜನವಾಗಿಲ್ಲ ಎಂದರು. ಕೂಡಲೇ ಮರಳಿ ಗ್ರಾಮ ಸಭೆ ನಡೆಸಿ ಅರ್ಹ ಆಶ್ರಯ ನಿವೇಶನ ರಹಿತ ಫಲಾನುಭವಿಗಳ ಆಯ್ಕೆ ಮಾಡಿ ಹಕ್ಕುಪತ್ರ ವಿತರಣೆ ಮಾಡಬೇಕು ಅಂತ ಆಗ್ರಹಿಸಿದರು. ನಂತರ ಚಂಡೂರು ಗ್ರಾಮದ ನಿವಾಸಿ ದ್ಯಾಮವ್ವ ಹಂದ್ರಾಳ್ ಅವರು ಕೂಡ ಮಾತನಾಡಿದರು. ಶಿರೂರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮಲ್ಲವ್ವ ಜ್ಯೋತಿ ಅವರಿಗೆ ನಿವೇಶನ ನೀಡಲು 20,000 ಬೇಡಿಕೆ ಇಟ್ಟಿದ್ರು. 20,000 ಹಣವನ್ನು ನೀಡಿರುವುದಾಗಿ ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರು. ಕೂಡಲೇ ಶಿರೂರು ಗ್ರಾಮ ಪಂಚಾಯತ್ ಪಿಡಿಒ ಹಾಗೂ ಅಧ್ಯಕ್ಷರ ಮೇಲೆ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಸೂಕ್ತ ಕ್ರಮವನ್ನು ಕೈಗೊಂಡು ನಿವೇಶನ ರಹಿತ ಫಲಾನುಭವಿಗಳಿಗೆ ನ್ಯಾಯ ಒದಗಿಸಿ ನಿವೇಶನ ನೀಡಬೇಕು ಅಂತ ಮನವಿ ಮಾಡಿದರು. ಕಾಂಗ್ರೆಸ್ ಮುಖಂಡ ಹನುಮಂತಗೌಡ ಚಂಡೂರ್ ಇವರ ಕುಮ್ಮಿಕ್ಕಿನಿಂದ ಶಿರೂರು ಪಿಡಿಒ ಹಾಗೂ ಅಧ್ಯಕ್ಷೆ ತಮಗೆ ಹಣ ನೀಡಿದವರಿಗೆ ಮಾತ್ರ ನಿವೇಶನ ಹಂಚಿಕೆ ಮಾಡ್ತಾ ಇದ್ದು, ಉಳಿದ ಫಲಾನುಭವಿಗಳು ಕೇಳಲು ಹೋದರೆ ದಬ್ಬಾಳಿಕೆ ಮಾಡ್ತಿದ್ದಾರೆ. ಮತ್ತೊಮ್ಮೆ ಗ್ರಾಮ ಸಭೆ ನಡೆಸಿ ಅರ್ಹ ಫಲಾನುಭವಿಗಳಿಗೆ ನಿವೇಶನ ಹಂಚಿಕೆ ಮಾಡಬೇಕು ಅಂತ ಚಂಡೂರು ಗ್ರಾಮಸ್ಥರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯೆ ಲಕ್ಷ್ಮವ್ವ ಕುರಿ, ಶರಣಪ್ಪ ಅರಕೇರಿ, ಬಸಯ್ಯ ಸಂಕಿನ್, ಹನುಮಪ್ಪ ಜ್ಯೋತಿ, ದ್ಯಾಮವ್ವ ಹಂದ್ರಾಳ್, ಮುತ್ತವ್ವ ತಳವಾಳ್, ಮುದಿಯಪ್ಪ ತಳವಾರ್, ಮಾರುತಿ ತಳವಾಳ್, ಪ್ರಕಾಶ ಸಂಕನ್, ಮಂಜಯ್ಯ ಸಂಕಿನ್, ಶಿವಲಿಂಗಯ್ಯ ಸಂಕಿನ್, ಸುಭಾಷ್ ಜ್ಯೋತಿ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.
ಅವಕಾಶವಿದೆ. ಕಡ್ಡಾಯವಾಗಿ ಮಹಿಳಾ ಫಲಾನುಭವಿಗಳಾಗಿರಬೇಕು. ಕಡ್ಡಾಯವಾಗಿ ಮಹಿಳಾ ಫಲಾನುಭವಿಗಳಾಗಿರಬೇಕು, ಚಂಡೂರು ಗ್ರಾಮದ ನಿವಾಸಿಯಾಗಿರಬೇಕು, ಗ್ರಾಮ ಪಂಚಾಯಿತಿ ನಿವೇಶನ ರಹಿತ ಪಟ್ಟಿಯಲ್ಲಿ ಇರುವವರನ್ನು ಆಯ್ಕೆ ಮಾಡಬಾರದು. ಇದು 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 ಏನಂತಂದ್ರೆ ಇದು ಷರತ್ತುಗಳು ಸರ್. ಈ ಷರತ್ತುಗಳ ಒಳಗೆ ಫಸ್ಟ್ ಮಿಸ್ಟೇಕ್ ಮಾಡ್ಯಾನ್ರಿ PDO. ಏನು ಮಾಡ್ಯಾನಂತಂದ್ರ ಕಡ್ಡಾಯವಾಗಿ ಮಹಿಳಾ ಫಲಾನುಭವಿಗಳಾಗಬೇಕಾಗಿತ್ತು ಅಂತ ಮೆನ್ಷನ್ ಮಾಡ್ಯಾರ. ಇದ್ರೊಳಗ ಇಲ್ಲಿ ಏನು ಮಾಡ್ಯಾರ ಅಂತಂದ್ರ PH ಕೋಟಾದೊಳಗೆ ಹಾಕ್ಯಾರ ಅವರು. ಏನಂತ ಹಾಕ್ಯಾರ ಅಂತಂದ್ರ PH ಕೋಟಾದೊಳಗ ವೆಂಕಟೇಶ್ ಫಕೀರಪ್ಪ ಜ್ಯೋತಿ ಅಂತ ಮೆನ್ಷನ್ ಮಾಡ್ಯಾರ. ಇದು ಕಡ್ಡಾಯ, ಇದು ಫಸ್ಟ್ ಒಂದು ಮಿಸ್ಟೇಕ್ ಸರ್. ಅಲ್ಲಿ ಕಡ್ಡಾಯವಾಗಿ ಮಹಿಳಾ ಕೋಟಾದೊಳಗ ಮಹಿಳೆಯರು ಇರ್ಬೇಕಂತ ಹೇಳ್ಯಾರ. ಆದ್ರೆ ಇಲ್ಲಿ ಏನು ಮಾಡ್ಯಾರ, ಪುರುಷರ ಹೆಸರು ಬರ್ಬೇಕು. ಇದು ಎರಡನೇ ಮಿಸ್ಟೇಕ್ ಇದಾಯ್ತು ಸರ್. ಚಂದ್ರು ಅಣವಾಲ್ ಅಂತ ಹೇಳಿ ಇವ್ರ ಮಗಂದ, ಇವ್ರ ಮೊಮ್ಮಗಂದ ಅವ್ರ ಮಿಸ್ಸಸ್ ಅದಾರ್ರಿ, ಅವ್ರ ಹೆಸರು ಹಾಕ್ಬೇಕಿಲ್ರಿ. ಅವ್ರದ್ದು ಏನ್ ಮಾಡ್ಯಾರ ಅಂತಂದ್ರ ಆತನ ಹೆಸರ ಚಂದ್ರ ಅಣವಾಳ, ಆತನ PH ಕೋಟಾದೊಳಗ ಆತನ ಹೆಸರು ಸೇರ್ಪಡೆ ಮಾಡ್ಯಾರ. ಇದು ಎರಡನೇ ಮಿಸ್ಟೇಕ್ ಆಯ್ತಾ ಸರ್. ನೆಕ್ಸ್ಟ್ ಒಂದು ಮಿಸ್ಟೇಕ್ ಏನ್ ಮಾಡ್ಯಾರಪ್ಪ ಅಂತಂದ್ರ ಗ್ರಾಮ ಪಂಚಾಯತಿ ಪ್ರತಿಯೊಬ್ಬ ಇದರಲ್ಲಿ ಏಜ್ ಆಗ್ಲಾರ್ದ ಫಲಾನುಭವಿಗಳನ್ನ ಗ್ರಾಮದ ಚಾಂದೂರ್ ಗ್ರಾಮದಲ್ಲಿ ಸರ್ವೆ ನಂಬರ್ 6/6, 6/7 ಇದು ಸರ್ಕಾರಿ ಜಮೀನು, ಸರ್ಕಾರಿ ನಿವೇಶನಕ್ಕೆ ಖರೀದಿಯಾಗಿತ್ತು.
ನೀವು ಸಾಮಾನ್ಯ ಮಾತಾಡ್ರಿ, ತಲೆ ಕೆಡಿಸ್ಕೊಬೇಡ್ರಿ, ಆರಾಮ್.
19 ಇದು ಇಸ್ವಿ 2019ರಲ್ಲಿ ಮಾನ್ಯ ನಮ್ಮ ಸಚಿವರಾದಂಥ ಹಾಲಪ್ಪ ಆಚಾರ್ಯ ಸಾಹೇಬ್ರ ಅವರ ಅಧಿಕಾರಾವಧಿ ಒಳಗೆ ಇದು ಖರೀದಿಯಾಗಿತ್ತು. ತದನಂತರದಲ್ಲಿ ಇದೇನಾಯ್ತಪ್ಪ ಅಂತಂದರೆ ಅದು ಸ್ಟಾಪ್ ಆಯಿತು. 3 ಎಕರೆ 18 ಗುಂಟೆ ರೀ.
ಗದ್ದಲ.
ಇದನ್ನ ಗ್ರಾಮ ಪಂಚಾಯತಿ ಉದ್ದೇಶ. ಆದ್ರ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ PDO, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ PDO ಇವರ ಸಮ್ಮುಖದಲ್ಲಿ ಇದನ್ನೇನು ಮಾಡಿಬಿಟ್ರಪ್ಪ ಅಂತಂದ್ರೆ ತಮಗೆ ಬೇಕಾಬಿಟ್ಟಿಯಾಗಿ ತಮಗೆ ಬೇಕಾದವ್ರಿಗೆ ಇದನ್ನ ಹಂಚಿಕೆ ಮಾಡ್ಕೊಂಬಿಟ್ರು.
ಆಮೇಲೆ 20-30 ಸಾವಿರ ರೂಪಾಯಿ.
20-30 ಸಾವಿರ ಯಾರು ಕೊಟ್ಟಾರ ಅವರಿಗೆ ಹಂಚಿಕೋರ. ಆದ್ರೆ ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಅವರನ್ನು ಕೂಡ ನಾವು ಇಲ್ಲಿ ಏನು ಮಾಡೀವಿ ಅಂದ್ರೆ ಕರ್ಸೀವಿ. ಇದು ಸಾಕ್ಷಿ ಬೇಕಲ್ಲ ತಮ್ಗೆ, ಆ ಸಾಕ್ಷಿ ಸಮೇತ ನಿಮ್ಗೆ ನಾವು ಪ್ರೂವ್ ಮಾಡ್ತೀವಿ.
ಯಾರ
ಪ್ರತ್ಯಕ್ಷ ಸಾಕ್ಷಿದಾರರು ಇಲ್ಲದಾರ.
ರೊಕ್ಕ ಕೊಟ್ಟ ಫಲಾನುಭವಿ.
ಅಂಗವಕೀಲಿಗೆ ಹಾಕ್ದಂತ ಮಾಡಿ ಹೊಳ್ಳಿ ನಮಗಿಲ್ಲ, ನಮ್ಮ ಗೌರ್ಮೆಂಟಿಂದ ಯಾವಾಗಲೂ ಇಲ್ಲ ರೀ ಸರ. ಅಲ್ಲಿದ್ದ ಮೊನ್ನೆ ನನ್ನ ಮೊಮ್ಮಗ ಅಂಗವಕೀಲ್ ಕೇಳಕ್ಕೆ ಹೋದ್ನಂದ್ರೆ ಅವಾಗ ಹಾಕಿಲ್ಲ ಅವರು.
ಹ್ಞೂ.
ಹೊಳ್ಳಿ ಅವತ್ತು ಆಕೆ ಮಾಡಿದ ಮಳೆ ಮರು ದಿವ್ಸ ಬಂದು ಮಳೆ ಮರು ದಿವಸ ಹಣ ಕೊಟ್ರೆ ಹಾಕು ಅಂತ ಹೇಳಿದ್ರು ಅಧ್ಯಕ್ಷ.
ಯಾರಂದ್ರು? ಅಧ್ಯಕ್ಷರು ದುಡ್ಡು ಕೊಟ್ರೆ ನಿಮ್ಗೆ ಮನೆ ಆಗ್ತೀವಿ ಅಂದ್ರು.
ಹಾಂ,
ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ನೀವು ಏನು ಮಾಡಿದ್ರಿ ಈಗ?
ಹುಡುಗನ ಹೆಸರಲ್ಲಿ ಒಂದು ಹಾಕ್ಯಾರ.
ಹಾಕ್ಯಾರ.
ರೊಕ್ಕ ಕೊಟ್ಟಿವಿ 20.
ಎಷ್ಟು ಕೊಡ್ರಿ? 20,000. ಅಧ್ಯಕ್ಷ ಕೈಯಾಗ.
ಅಧ್ಯಕ್ಷ.
ಹೆಸರೇನ್ರಿ?
ಮಲ್ಲವ್ವ.
ಮಲ್ಲಮ್ಮ ಸಣ್ಣಪ್ಪ ಜ್ಯೋತಿ.
ಓಕೆ.
ಸಣ್ಣಪ್ಪ ಜ್ಯೋತಿ. ಇನ್ನೋರ್ವ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಶಂಕರಪ್ಪ ನೀಲಪ್ಪ ಕುರಿ.
ಹ್ಞೂ.
ಇವರು ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಅಧ್ಯಕ್ಷರು. ಗ್ರಾಮದಲ್ಲಿ ಗ್ರಾಮ ಸಭೆ ಮಾಡದೆ ಅದನ್ನೇನು ಮಾಡಿದ್ರಪ್ಪ ಅಂತಂದ್ರೆ, ಇಲ್ಲಿ ನಾವು ಇದು ಮಾಡಿಬಿಟ್ರೆ ಇದು ಸಮಸ್ಯೆ ಆಗುತ್ತೆ ಅಂತ ಹೇಳಿ ಏನು ಮಾಡಿದ್ರು ಅಂದ್ರೆ, PDO ಸಮ್ಮುಖದಲ್ಲಿ ಗ್ರಾಮ ಸಭೆಯನ್ನು ಶಿರೂರು ಗ್ರಾಮ ಪಂಚಾಯತಿ ಒಳಗೆ ಮಾಡಿದ್ರು ಸರ್. ಗ್ರಾಮ ಪಂಚಾಯತಿ ಮಾಡ್ಯಾರ, ಡಂಗುರ ಬಾರ್ಸ್ಯಾರ, ನೋಟಿಸ್ನು ಹಚ್ಚಾರ ಸರ್. ಆದರೆ ಫಲಾನುಭವಿಗಳನ್ನು ಆಯ್ಕೆ ಮಾಡುವ ವಿಧಾನ ಏನೈತಲ್ಲ, ಅಲ್ಲಿ ಅವರು ಎಡವ್ಯಾರ. ಫಲಾನುಭವಿಗಳನ್ನು ಆಯ್ಕೆ ಮಾಡುವ ಸಮ್ಮುಖದ ಸಮಯದಲ್ಲಿ ಏನು ಮಾಡ್ಬೇಕಾಯ್ತು ಅಂತಂದ್ರೆ, ಗ್ರಾಮದ ಎಲ್ಲ ಸಾರ್ವಜನಿಕರ ಅಭಿಪ್ರಾಯದ ಮೇರೆಗೆ ಅಲ್ಲಿ ಲಿಸ್ಟ್ ಬರ್ಕೋಬೇಕಾಯ್ತು. ಅದನ್ನು ಯಾವುದೇ ಅವ್ರು ಮಾಡಿಲ್ಲ ಮಾಡಿಲ್ಲ ಅವರು. ಅವ್ರು ಏನು ಮಾಡಿಬಿಟ್ರು, ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಅಧ್ಯಕ್ಷರು ಹಾಗೂ PDO ಅವ್ರು ತಮ್ಮ ಸಮ್ಮುಖದಲ್ಲಿ ಏನು ಮಾಡಿಬಿಟ್ರಪ್ಪ ಅಂತಂದ್ರೆ, ಒಂದು ಲಿಸ್ಟ್ ಮಾಡ್ಕೊಂಬಂದ್ರು. ಯಾರ್ಯಾರು ರೊಕ್ಕ ಕೊಟ್ಟಾರ, ಯಾರ್ಯಾರು ಇದನ್ನ ಮಾಡ್ಯಾರ, ಅವ್ರ ಲಿಸ್ಟ್ ಮಾಡ್ಕೊಂಬಂದು ಅದನ್ನೇನು ಮಾಡ್ಬಿಟ್ರು ಅಂತಂದ್ರೆ, ಎಲ್ಲರೂ ಗ್ರಾಮ ಸಭೆ ಮಾಡೋದು ನಿಮ್ಗೆ ಒಪ್ಪಿಗೆ ಐತಾ ಅಂತಂದೇಳಿ ಏನು ಮಾಡಿಬಿಟ್ರು, ಅಲ್ಲಿ ಇದ್ದಂಥ ಎಲ್ಲ ಸಾರ್ವಜನಿಕರಿಗೆ ಏನು ಆಸೆ ಐತಪ್ಪ ಅಂತಂದ್ರೆ, ನಮಗೆ ಮನೆ ಬರ್ತಾವಲ್ಲ, ನಮ್ಮ ಜಾಗ ಸಿಗುತ್ತಲ್ಲ ಅಂತಂದು ಏನು ಮಾಡ್ಬಿಟ್ರು ಅಂತಂದ್ರೆ ಕೈ ಎತ್ತಿಬಿಟ್ರು. ಆದರೆ ಇದರಲ್ಲಿ ಇರುವಂಥ ಬ್ರಹ್ಮಾಂಡ ಭ್ರಷ್ಟಾಚಾರ ಅಲ್ಲಿರುವಂಥ ಎಲ್ಲ ಯಾವ ಸಾರ್ವಜನಿಕರಿಗೆ ಇದು ಗೊತ್ತಿರಲಿಲ್ಲ.
ಯಾವಾಗ ಆಯ್ತು ಮೀಟಿಂಗ್?
ಇದು 2009/5/2014ನೇ ತಾರೀಕಿಗೆ ಇದು ಗ್ರಾಮ ಸಭೆ ಆಗಿತ್ತು ಸರ್.
2014ಕ್ಕೆ ರೀ?
2025ನೇ ತಾರೀಕು, 2025 ಸರ್.
14ನೇ ತಾರೀಕು.
ನೀರು ಬಂದಂಗೆ
14/5/2025.
14/5/2025.
14.
ಈಗ ನೀವು ಫಸ್ಟ್.